ಎರಡ್ ಸಾವಿರದ ಇಪ್ಪತ್ತ ಆರು ಜನವರಿಯಿಂದ ಎಲ್ಲ ಬೈಕ್ ಓನರ್ಸ್ಗೆ, ಬೈಕ್ ಸವಾರರಿಗೆ ಒಂದು ಬಿಗ್ ಶಾಕ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಹಾಗಾದ್ರೆ ಏನ್ ಆ ಬಿಗ್ ಶಾಕ್ ಅಂತೀರಾ? ಆ ಬಿಗ್ ಶಾಕ್ ಏನು ಅಂತ ನಾನು ಹೇಳೋದಕ್ಕೆ ಮುಂಚೆ ಒಂದು ಎರಡು ರೂಲ್ಸ್ ಅನ್ನ ಈಗ ಕೇಂದ್ರ ಸರ್ಕಾರ ತರ್ತಾ ಇದೆ ಬೈಕ್ಗಳ ಮೇಲೆ. ಆ ಎರಡು ರೂಲ್ಸ್ಗಳನ್ನ ನೀವೇನಾದ್ರೂ ಫಾಲೋ ಮಾಡದೆ ಹೋದ್ರೆ ನಿಮ್ಮ ಬೈಕ್ಗಳು ಸೀಸ್ ಆಗತ್ತೆ, ನಿಮ್ಮ ಲೈಸೆನ್ಸ್ ಮೂರು ತಿಂಗಳ ಕಾಲ ಸಸ್ಪೆಂಡ್ ಆಗತ್ತೆ. ಹಾಗಾದ್ರೆ ಏನ್ ಆ ರೂಲ್ಸು ಅಂತೀರಾ? At present one twenty five C C ಮೇಲಿರುವಂತಹ ಗಾಡಿಗಳಿಗೆ ಮಾತ್ರನೇ ಎ ಬಿ ಎಸ್ ಅಳವಡಿಕೆ ಆಗಿದೆ. ಅಂದ್ರೆ anti bra anti lock braking system ಅಂತ ಏನು ಕರಿತೀವಲ್ಲ, ಅದು one twenty five C C ಮೇಲಿರುವಂತಹ ಒಂದು ಬೈಕ್ಗಳಲ್ಲಿ ಮಾತ್ರನೇ ಡಿಫಾಲ್ಟಲ್ಲಿ ಇರುವಂತಹದ್ದು. ಆದರೆ ಅದಕ್ಕಿಂತ ಕಡಿಮೆ ಇರುವಂತಹ ಬಜೆಟ್ ಫ್ರೆಂಡ್ಲಿ ಬೈಕ್ಸ್ ಇರ್ಬೋದು ಅಥವಾ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದುಬಾರಿ ಆಗಿರುವಂತಹ ಬೈಕ್ಸು ಇರ್ಬೋದು. ಆ ಬೈಕ್ಗಳಲ್ಲಿ ಒಂದು ಕಡಿಮೆ ಇರುವಂತಹ ಸಿ ಸಿ ಬೈಕ್ಗಳಲ್ಲಿ ಈ ಎ ಬಿ ಎಸ್ ಇಲ್ಲ, ಪ್ರೆಸೆಂಟು ಸಿ ಬಿ ಎಸ್ ಇದೆ. ಹಾಗಾದ್ರೆ ಏನಿದು ಎ ಬಿ ಎಸ್ ಅಂದ್ರೆ? Anti lock braking system regardless engine ಅಂತಂದ್ರೆ, ಈಗ ನೀವು ಗಾಡಿಗಳನ್ನ ನಿಲ್ಲಿಸಿದಾಗ ಇಂಜಿನ್ ಆಫ್ ಆಗಿರಲಿ ಅಥವಾ ಆನ್ ಆಗಿರಲಿ, ಆ ಬೈಕ್ನ ಫಾರ್ ಎಕ್ಸಾಂಪಲ್ ಯಾರೋ ಪಾರ್ಕಿಂಗ್ ಮಾಡಿರ್ತಾರೆ, ಅದನ್ನ ಅವರು ಪಾರ್ಕಿಂಗಿನ ಒಂಚೂರು ಮುಂದಕ್ಕೆ ಸರಿಸಬಹುದು ಗಾಡಿಗಳನ್ನ, ಅದಕ್ಕೆ ಬ್ರೇಕ್ ಹ್ಯಾಂಡ್ ಬ್ರೇಕ್ ಹಾಕುವಂತಹ ಸಿಸ್ಟಮ್ ಇರೋದಿಲ್ಲ. ಈ ರೀತಿಯಾದಂತಹ ಒಂದು ರೂಲ್ಸನ್ನು ಈಗ ಫಾಲೋ ಮಾಡಲೇಬೇಕಾಗತ್ತೆ. ಸೊ ಅದನ್ನ ಏನು ಶೋರೂಮ್ಗಳಿರ್ಬೋದು ಅಥವಾ ಅದನ್ನ ತಯಾರಿಕಾ ಕಾರ್ಖಾನೆಗಳು ಕಂಪನಿಗಳಿರ್ತಾವಲ್ಲ, ಅವೇ ಡಿಫಾಲ್ಟಲ್ಲಿ ಈ ಒಂದು ಎ ಬಿ ಎಸ್ ಅನ್ನು ಅಳವಡಿಸಿ ಕಳಿಸುವಂತಹದ್ದು. ಸೊ ಈ ಒಂದು ಎ ಬಿ ಎಸ್ ಕಡ್ಡಾಯವಾಗಿ ಎಲ್ಲಾ ಬೈಕ್ಗಳಲ್ಲೂ ಇರಲೇಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತ ಆರು ಜನವರಿ ಒಂದರಿಂದ ಈ ರೂಲ್ಸ್ ಫಾಲೋ ಆಗುತ್ತೆ. ಹಾಗಾದ್ರೆ ಅದಕ್ಕೆ ಮುಂಚೆ ಇರುವಂತಹ ಎಲ್ಲಾ ಬೈಕ್ಗಳಿಗೂ ಇದು ಅಪ್ಲೈ ಆಗುತ್ತಾ? ನೋ, ಇಲ್ಲ. ಜನವರಿ ಏನು ಒಂದು ಎರಡ್ ಸಾವಿರದ ಇಪ್ಪತ್ತ ಆರರ ನಂತರ ಯಾವುದೇ ಒಂದು ಬೈಕ್ಸ್, ಟೂ ವೀಲರ್ಸು ಪ್ರೊಡಕ್ಷನ್ ಆಗಲಿ, ಆ ಒಂದು ಬೈಕ್ಗಳ ಮೇಲೆ ಈ ಒಂದು ರೂಲ್ಸ್ನ ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕಾಗುತ್ತೆ. ಸೊ ಕಂಪನಿಗಳ ಕಡೆಯಿಂದನೇ ಈ ಎ ಬಿ ಎಸ್ ಸಿಸ್ಟಮನ್ನು ಅಳವಡಿಸಲೇಬೇಕಾಗತ್ತೆ. ಸೊ ಇದು ಒಂದು ರೂಲ್ಸ್. ಒಂದೊಮ್ಮೆ ಈ ಎ ಬಿ ಎಸ್ ಅನ್ನೋದು ವೆಹಿಕಲಲ್ಲಿ ಇಲ್ಲ ಅಂತ ಆದರೆ, ಸೊ ಅಂತಹ ಒಂದು ಬೈಕ್ಗಳ ಮೇಲೆ ಫೈನನ್ನು ಬೀಳಲಾಗುತ್ತೆ. ಪ್ಲಸ್ಸು ನಿಮ್ಮ ಲೈಸೆನ್ಸು ಮೂರು ತಿಂಗಳುಗಳ ಕಾಲ ಸಸ್ಪೆಂಡ್ ಆಗುತ್ತೆ. ಜೊತೆಗೆ ಏನು ಒಂದು ರೀತಿ ಆ ಬೈಕ್ನ ಸೀಸನ್ನ ಕೂಡ ಮಾಡಬಹುದು ಅಂತ ಒಂದು ಹೇಳಲಾಗ್ತಿರುವಂತಹದ್ದು. ಕೇಂದ್ರ ಸರ್ಕಾರದ ರಸ್ತೆ ಮತ್ತು ಸಾರಿಗೆ ಒಂದು ಸಚಿವಾಲಯ ಈ ರೀತಿಯಾದಂತಹ ಒಂದು ಮಹತ್ವದ ಆದೇಶವನ್ನ ಈಗ ಹೊರಡಿಸಿರುವಂತಹದ್ದು. ಈ ಎ ಬಿ ಎಸ್ ಇಂದ ಹಾಗಾದ್ರೆ ಏನ್ ಯೂಸು ಅಂತ ನಾವು ನೋಡುವುದಾದ್ರೆ, ಈಗ ಪ್ರೆಸೆಂಟು ನಲ್ವತ್ತು ಅಂದ್ರೆ ಓವರ್ ಆಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಆಗ್ತಿರುವಂತಹ ಆಕ್ಸಿಡೆಂಟ್ಗಳಲ್ಲಿ ನಲವತ್ತು ಪರ್ಸೆಂಟು ಟೂ ವೀಲರ್ಗಳಿಂದಲೇ ಆಗ್ತಾ ಇರುವಂತಹದ್ದು ಅನ್ನುವಂತಹ ಒಂದು ಆಘಾತಕಾರಿ ಅಂಶ ಈಗ ಹೊರಗಡೆ ಬಂದಿದೆ. ಈ ಒಂದು ನಿಟ್ಟಿನಲ್ಲಿ ಇಂತಹ ಒಂದು ಆಘಾತಗಳನ್ನ ತಪ್ಪಿಸ್ಬೇಕು. ಸ್ಕಿಡ್ಡಿಂಗ್ ಆಗ್ತಿದೆ ಬೈಕ್ಗಳು, ಈ ಒಂದು ಸ್ಕಿಡ್ಡಿಂಗ್ ಇರ್ಬೋದು, ಸಡನ್ ಬ್ರೇಕಿಂದ ಆಗುವಂತಹ ಒಂದಷ್ಟು ಅನಾಹುತಗಳಿರ್ಬೋದು, ಇದನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ ಈಗ ಎ ಬಿ ಎಸ್ ಅಳವಡಿಕೆ ಆಗ್ತಿದೆ. ಸೊ ಎ ಬಿ ಎಸ್ ಅಳವಡಿಕೆ ಆಗೋದ್ರಿಂದ ಈಗೇನು ಪ್ರೆಸೆಂಟ್ ನೀವು ಗಾಡಿಗಳನ್ನ ಓಡಿಸ್ಬೇಕಾದ್ರೆ ಒಂದು ನೆಲ ವೆಟ್ಟಿತ್ತು, ಒದ್ದೆ ಇತ್ತು ಅಂದ್ರೆ ಅಲ್ಲಿ ಗಾಡಿಗಳು ಸೀಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಸ್ಕಿಪ್ ಆಗ್ಬೋದು, ಸ್ಕಿಡ್ ಆಗ್ಬೋದು, ಬೀಳುವಂತಹದ್ದು, ಇದರಿಂದ ಅಪಘಾತಗಳು ಹೆಚ್ಚಳವಾಗುತ್ತೆ. ಈ ರೀತಿಯಾಗಿ ಜೊತೆಗೆ ಸಡನ್ ಬ್ರೇಕ್ ಹಾಕಿದಾಗ ಹಿಂದೆ ಇರುವಂತಹ ಗಾಡಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಸೊ ಈ ಥರ ಒಂದು ಸಿಸ್ಟಮ್ ಅಂದರೆ ಆ್ಯಂಟಿಲಾಕ್ ಬ್ರೇಕಿಂಗ್ ಸಿಸ್ಟಮನ್ನು ಅಳವಡಿಸೋದ್ರಿಂದ ಈ ರೀತಿಯಾದಂತಹ ಅನಾಹುತಗಳು ಬಹುತೇಕ ಕಡಿಮೆ ಆಗುತ್ತೆ. ಸಡನ್ ಆಗಿ ಬ್ರೇಕ್ ಹಾಕೋದಕ್ಕಾಗೋದಕ್ಕಿಲ್ಲ, ಯಾಕಂದರೆ ಅಲ್ಲೊಂದು ನಿಯಂತ್ರಣ ಇರುತ್ತೆ, ಒಂದು ಕಂಟ್ರೋಲ್ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ಆ ರೀತಿಯಾದಂತಹ ಒಂದು ಅನಾಹುತಗಳು ಸಂಸ ಸಂಭವಿಸೋದಿಲ್ಲ. ಸೊ ಇದು ಒಂದು ರೂಲು. ಸೊ ಇನ್ನೊಂದು ರೂಲ್ಸ್ ಏನು ಅಂತ ನಾವು ನೋಡುವುದಾದ್ರೆ, ಬಿ ಐ ಎಸ್ ಸರ್ಟಿಫೈಡ್ ಆಗಿರುವಂತಹ ಹೆಲ್ಮೆಟ್ಗಳನ್ನು ಏನು ಸವ ಅಂದರೆ ಬೈಕ್ ಓಡಿಸ್ತಾ ಇರುವಂತಹ ಸವಾರ ಜೊತೆಗೆ ಪೈಲಟ್ ಅಂದರೆ ಹಿಂದೆ ಕೂತ್ಕೊಳ್ಳುವಂತಹ ಬೈಕ್ ಸವಾರ, ಹಿಂಬದಿ ಸವಾರ ಅವರು ಕೂಡ ವೇರ್ ಮಾಡಲೇಬೇಕು. ಅಂದರೆ ಬಿ ಐ ಎಸ್ ಸರ್ಟಿಫೈಡ್ ಆಗಿರುವಂತಹ ಎರಡು ಹೆಲ್ಮೆಟ್ಗಳು ಕಡ್ಡಾಯವಾಗಿ ಟೂ ವೀಲರಲ್ಲಿ ಹೋಗುವಂತಹವರು ಬಳಸಲೇಬೇಕಾಗತ್ತೆ. ಇನ್ನೂ ಒಂದು ಆದೇಶವನ್ನು ನೀಡಿರುವಂತಹದ್ದು ಸರ್ಕಾರ. ಅದು ಏನಪ್ಪಾ ಅಂತಂದ್ರೆ ಡಿಫಾಲ್ಟಲ್ಲೇ ಅಂದರೆ ಏನೀಗ ಒಂದು ಶೋರೂಮ್ ಇರುತ್ತೆ ಅಥವಾ ಒಂದು ತಯಾರಿಕಾ ಕಂಪನಿ ಇರುತ್ತೆ, ಆ ಕಂಪನಿ ಕಡೆಯಿಂದನೇ ಅಥವಾ ಶೋರೂಮ್ ಕಡೆಯಿಂದನೇ ಆ ಬಿ ಐ ಎಸ್ ಸರ್ಟಿಫೈಡ್ ಒಂದು ಹೆಲ್ಮೆಟನ್ನು ನೀಡಬೇಕಾಗತ್ತೆ ಸವಾರರಿಗೆ. ಅಂದರೆ ಏನು ಗಾಡಿಯನ್ನು ನಾವು ಖರೀದಿ ಮಾಡ್ತೀವಿ, ಗಾಡಿಯನ್ನು ಖರೀದಿ ಮಾಡುವಂತಹ ಸಂದರ್ಭದಲ್ಲೇ ಆಗಲೇ ಅದ್ರ ಜೊತೆಗೆ ನಮಗೆ ಹೆಲ್ಮೆಟನ್ನು ಕೂಡ ಕೊಡಬೇಕಾಗತ್ತೆ. ಸೊ ಈ ಹೆಲ್ಮೆಟನ್ನು ಆ ಬೈಕ್ ಜೊತೆನೆ ಕೊಡೋದ್ರಿಂದ ಎಕ್ಸ್ಟ್ರಾ ಅಲ್ಲಿ ನಾವು ಪೇ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಫಸ್ಟು ನಾವು ಕಡಿಮೆ ಬಜೆಟ್ನ ಬೈಕ್ಸ್ ತೊಗೊಳ್ತಿದ್ವಿ, ಅದರಲ್ಲಿ ನಾವು ಹೆಲ್ಮೆಟ್ನ ಖರೀದಿ ಮಾಡಲೇಬೇಕು ಅಂತ ಕಡ್ಡಾಯ ಏನು ಇರಲಿಲ್ಲ ಅಲ್ವಾ. ಸೊ ಇವಾಗ ಆ ರೀತಿ ಇಲ್ಲ, ಆ ಹೆಲ್ಮೆಟ್ಗಳನ್ನ ನಾವು ಕಡ್ಡಾಯವಾಗಿ ಖರೀದಿ ಮಾಡಲೇಬೇಕಾಗುತ್ತೆ. ಅದನ್ನು ಜೊತೆಗೆ ನಮಗೆ ಶೋರೂಮ್ ಅವರೇ ನಾವು ಗಾಡಿಯನ್ನು ಖರೀದಿ ಮಾಡಬೇಕಾದ್ರೆ ಪ್ರೊವೈಡ್ ಮಾಡ್ತಾರೆ. ಸೊ ಈ B I S certificate helmet ನಮಗೆ ಕಡ್ಡಾಯವಾಗಿರೋದ್ರಿಂದ ಶೋರೂಮ್ಗೂ ಕೂಡ ಇದನ್ನು ಕೊಡಲಾಗುತ್ತೆ. ಈಗಾಗಲೇ ಏನು ಇದ್ರ ಬಗ್ಗೆ ಸ್ಟೀಲ್ ಬರ್ಡ್ ಹೆಲ್ಮೆಟ್ ಕಂಪ್ನಿಯ ಒಂದು ಅಧ್ಯಕ್ಷರೇನಿದ್ದಾರೆ ರಾಜೀವ್ ಕಪೂರ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನು ಅಂತಂದ್ರೆ, ಈಗಾಗಲೇ ಸರ್ಕಾರದ ಆದೇಶದಂತೆ ಅಥವಾ ಸರ್ಕಾರದಿಂದ ಒಂದು ಯೋಜನೆಯನ್ನ ತೆಗೆದುಕೊಂಡಿರುವಂತಹ ಸ್ಟೀಲ್ ಬರ್ಡ್ ಕಂಪನಿಯಿಂದ ನಾಲ್ಕು ಕೋಟಿ ಹೆಲ್ಮೆಟ್ಗಳನ್ನ ಈಗಾಗಲೇ ಪ್ರೊಡಕ್ಷನ್ ಮಾಡಲಾಗಿದೆ. ಸೊ ಈ ಹೆಲ್ಮೆಟ್ಗಳನ್ನ ಶೋರೂಮ್ಗಳಿಗೆ ತಲುಪಲಾಗುತ್ತೆ. ಸೊ ಬೈಕ್ನ ಜೊತೆಗೆ ಹೆಲ್ಮೆಟ್ಗಳನ್ನು ಕೂಡ ಕೊಡ್ತಾರೆ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ಗಳನ್ನು ಕೂಡ ತಗೋತಾರೆ. ಸೊ ಇದರಿಂದ ಇನ್ನೊಂದು ಶಾಕ್ ಏನಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ಯಾರೆಲ್ಲ ಬೈಕ್ ತೆಗೆದುಕೊಳ್ತಾರಲ್ಲ ಅವರಿಗೆಲ್ಲ ಸ್ವಲ್ಪ ಇದು ದುಬಾರಿ ಆಗ್ತಾ ಹೋಗುತ್ತೆ. ಬೈಕ್ ಕೊಳ್ಳುವಂತಹ ಒಂದು ಪ್ರೈಸ್ ಏನಿದೆ ಇದು ದುಬಾರಿ ಆಗ್ತಾ ಹೋಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.